Hello, hi everyone, welcome to my channel Kushi Yashu. ನಾನು ನಿಮ್ಗೆ ಈಗ ತೋರಿಸ್ತಾ ಇರೋದು ದಸರಾ ವಸ್ತು ಪ್ರದರ್ಶನ ಮೈಸೂರು. ಮೈಸೂರಲ್ಲಿ ಎಕ್ಸಿಬಿಷನ್ ತುಂಬಾ ಚೆನ್ನಾಗಿದೆ. ನಾನು ದಸರಾ ಹಬ್ಬ ಆದಮೇಲೆ ಸುಮಾರು ದಿನಗಳ ನಂತರ ನಾನು ಎಕ್ಸಿಬಿಷನ್ಗೆ ಹೋಗಿರೋದು. ತುಂಬಾ ಇಷ್ಟ ಆಯಿತು. ನಾನು ಪ್ರತಿ ವರ್ಷ ಹೋಗಿರೋದಕ್ಕೂ ಈಗಲೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನೂ ಒಂದು ಮಂತ್ ಇರುತ್ತೆ ಅನಿಸುತ್ತೆ ನನ್ನ ಪ್ರಕಾರ. ಯಾರಾದರೂ ವಿಸಿಟ್ ಮಾಡೋ ಹಾಗಿದ್ರೆ ವಿಸಿಟ್ ಮಾಡಿ. ಇಲ್ಲಿ ಕೆಲವೊಂದು ಫೋಟೋಗಳನ್ನ ನಾನು ಕ್ಲಿಕ್ ಮಾಡಿದ್ದೀನಿ. ಇದು ಕರ್ನಾಟಕದ ಮೊದಲ ಕನ್ನಡ ಕೃತಿ ಜ್ಞಾನಪೀಠ ಪ್ರಶಸ್ತಿ ಪಡೆದವರು, ಆಮೇಲೆ ಮೊದಲ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರು ಮಹಿಳೆ ಯಾರಾಗಿದ್ದರು, ಪ್ರತಿಯೊಂದು ಪಿಕ್ಚರ್ನು ಹಾಕಿದ್ದಾರೆ. ನಾನು ಕೆಲವೊಬ್ರನ್ನ ನೋಡೇ ಇರಲಿಲ್ಲ. ಕನ್ನಡದ ಬಗ್ಗೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ಸಲ ವಿಸಿಟ್ ಮಾಡಿ, ನಿಮಗೂ ಇಷ್ಟ ಆಗುತ್ತೆ. ಗೇಮ್ಗಳು ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಲೈಟಿಂಗ್ಸ್ ಅರೇಂಜ್ಮೆಂಟ್ ಆಗಿರ್ಬೋದು, ಎಲ್ಲ ತುಂಬ ಅಟ್ರಾಕ್ಟಿವ್ ಆಗಿತ್ತು. ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. Thanks ಎಲ್ಲರೂ ಈ ವಿಡಿಯೋ ನೋಡಿದ್ದಕ್ಕೆ.